ಏನಲ್ಲಿ ಎಲ್ಕಟ್ ಪಡ್ಯ ನನ್ನ ಮಗನ, ನನ್ನ ನೆಂಟ್ರೆ ಬೇಕೇನಿಲ್ಲ ನಿನ್ಗೆ? ನನ್ನ ನೆಂಟ್ರ ಜೊತೆ ಚಕ್ಕಂದಾಡಕ್ಕ ಮಕ್ಕಳಕ್ಕ ನಿನ್ಗೆ ಎತ್ಲು ಮಾಡಿಲ್ಲ ನನ್ನ ನೆಂಟ್ರು ನೀನು. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ವೇ ರಂಗ. ನಿನ್ನ ಮ್ಯಾಗ ಮೊನ್ನೆನೇ ಅನುಮಾನ ಇತ್ತು. ನನ್ನ ನೆಂಟ್ರು ಹಾಂ ಹುಲ್ ಮೇಲೆ ಎತ್ಕೊ ಬರ್ಬೇಕಾರ ಹುಲ್ನ ಎಮ್ಮೆ ಮೇವು ತಕೊ ಬರ್ಬೇಕಾರ ಆಕೆ ನೋಡಲ್ ಕಿರ್ದು ಮಾತಾಡಕತ್ತಿದ್ದಲ್ಲ, ನಂಗೆ ಅವಾಗ್ಲ ಡೌಟ್ ಬಂತಲೇ. ಲೋ ಮಾರ, ನಾನು ಆ ಮಾರಮ್ಮನ ಮೇಲೆ ಹಣೆ ಇಟ್ಟು ಹೇಳ್ತೀನಿ, ಹುಲ್ಗೆಮ್ಮನ ಮೇಲೆ ಹಣೆ ಇಟ್ಟು ಹೇಳ್ತೀನಿ, ಆ ಅಮ್ಮನ ಮ್ಯಾಗ ನನಗೆ ಯಾವ ಥರದ್ದೇ ಪ್ರೀತಿ ಪ- ಬಾಂಧವ್ಯ ಇಲ್ಲ ಕಲ. ನೀನೇನಾರು ಒಂದು ಜೊತೆ ಪ್ರೀತಿಯಿಂದ ಮಾತಾಡ್ಲಿಲ್ಲ ಅಂದ್ರೆ ಊರ್ ಮಂದಿನೆಲ್ಲ ಕೂಗ್ಬಿಡ್ತೀನಿ, ನೀನು ನಾನು ಕೆಡಿಸ್ತೆ ಅಂತೀನಿ ಅಂತ ಹೇಳಿ ಏನೇನೋ ಮಾತಾಡಿದ್ಲು ಕಲ. ಅದಕ್ಕೆ ಆ ಥರ ಮಾತಾಡ್ದಿಕಲ್ಲ ಮಾರ, ಇದಕ್ಕೂ ನಂಗೊಂದು ಸಂಬಂಧ ಇಲ್ಲೇ ಇಲ್ಲೇ.
ಓಹೋ, ದೇವ್ರ ಮೇಲೆ ಇಟ್ಟು ಎಲ್ಲರೂ ಸುಳ್ಳೇ ಹೇಳೋದು. ಈಗಿನ ಕಾಲದಾಗ ಯಾರು ನಿಜ ಹೇಳ್ತಾರೆ? ಕಂಡೇವನಿ ಕುತ್ಕಲ್ಲ. ಹಾಂ, ನಾವೇ ಕಣ್ಣಾರ ನೋಡಿವಿ ನಾವು ಮೂರು ಮಂದಿನವೇ. ಏ ಇಲ್ಲ ಕಲ ಮಾರ, ಇವಂದು ಭಾರಿ ಆಗ್ಬಿಟ್ಟದ. ಹ್ಞೂ, ಮೊದಲು ಭಾರಿ ಆಡ್ತಿದ್ದ, ಇವಾಗ ವಾರ್ಗಿತ್ತಿ ಇವಳು ತಮ್ಮ ಹೆಂಡ್ತಿ ಬಂದ್ಮ್ಯಾಗ ಇನ್ನೂ ಕಲ್ತು ಬಿಟ್ಟವನ ಬಿಡು. ಯವ್ವ ಯವ್ವ ಯವ್ವ, ತನ್ನ ಮನೆ ಹೆಣ್ಮಕ್ಳು ಮಾತ್ರ ಮನೆಯಾಗ ಭದ್ರಾಗಿರ್ಬೇಕು, ಮಂದಿ ಮನೆ ಹೆಣ್ಮಕ್ಳು ಏನು ಬಿಟ್ಟು ಬಿದ್ದಾರಲ್ಲ.
ಯಮ್ಮ ಯಮ್ಮ, ಚೆಲ್ವಮ್ಮ ಚೆಲ್ವಮ್ಮ, ಬಂದಿರ ಒಂಚೂರು ಹೊರಕ.
ಏನಯ್ಯ, ಯಾಕಯ್ಯ ಬಂದಿದಿ? ಯಾರು ಗಂಡ್ಮಕ್ಳ ಥರ ಮನೆ ಅಂತ ಬಂದ್ಬಿಟ್ಟು ಹೆಂಗ? ನಮ್ಮ ಬಾವದಿರ್ ಬಂದ್ರೆ ಏನಿಲ್ಲ ನೋಡು, ನಮ್ಮ ಬಾವನ ನನ್ನ ಗಂಡನವ ಹ್ಞೂ ಅಗದು ನುಂಗು ಬಿಡ್ತಾರ. ಯಾಕೆ ಬಂದಿ? ಹೆಣ್ಮಕ್ಳು ಮನೆ ಬಾಗ್ಲ ತಕ ಯಾಕಯ್ಯ ಬಂದಿ ನೀನು? ಒಬ್ಬೊಬ್ರಿ ಒಬ್ಬರೇ ಇರೋ ತಕ ಯಾಕೆ ಬಂದಿಯಯ್ಯ?
ಯಮ್ಮ, ನೆಟ್ವಾಗ ಮಾತಾಡೋ, ನನ್ನ ಹೆಸರು ಸದಾ ಅಂದ್ಬಿಟ್ಟು. ಹಾಂ, ಈ ಊರಾಗ ನನಗೂ ಒಂದು ಹೆಸರು ಐತಿ. ಹಾಂ, ಅದನ್ಬಿಟ್ಟು ನೀನು ಕೆಟ್ಟ ಕೆಟ್ಟ ಮಾತಾಡ. ನೀನು ಅಪರಾಧಿ ಅಂದ್ಬಿಟ್ಟು ನನಗೇನಾರು ಗೊತ್ತೈತೆ? ನೀನೇನು ಯಾರು ಕಾಲ್ರು ಬಂದಿರ್ಬೇಕಾರೆ ಹಿಂಗೆ ಹೇಳ್ಬಿಡು. ಹ್ಞೂ, ದೋಚ್ಕೊಂಡು ಹೋಗ್ಬಿಡ್ತಾರೆ ಎಲ್ಲ ಬಿಡ್ತು ತಲೆ ಮ್ಯಾಕ. ಏ, ಯಾವಾಗ ಬುದ್ಧಿ ಕಲ್ತ ಹಾಳಾದಿರೋ ನಿಮ್ಗಂತೂ ಅದು ಯಾವಾಗ ಬುದ್ಧಿ ಬರುತ್ತೋ.
ಮತ್ತ ಬಂದಿರೋದು ಎದಕ್ಕೆ ಬಂದು ಹೇಳು ಮೊದ್ಲು. ಹಾಂ, ಅದ್ಬಿಟ್ಟು ಹಿಂಗೆಲ್ಲ ಗೋಳಾಡ್ಬೇಡ. ಯಾಕೆ ಬಂದು ಏಟಿ ತಕ?
ನಿಮ್ಮ ಬಾವನ ಅಲ್ಲಿ ಹಿಡ್ಕೊಂಡು ಎಲ್ಲಾರು ಸೇರ್ಕೊಂಡು ಬಾ ಅಂತವ್ರು. ಹಾಂ, ನಿಮ್ಮ ಬಾವ ಅದೇನೋ ಯಾವಳ ಮದುವೆ ಆಗಿ ಗಂಡ ಬಿಟ್ಟಿರೋ ಹುಡುಗಿನ ಅದೇನೋ ಮಾತಾಡ್ಸಕ್ ಹೋಗಿ ಹ್ಞೂ ಅವಳ ಜೊತೆ ಚಕ್ಕಂದ ಆಡ್ತಿದ್ದಂತೆ ತಗ್ಲಕಂಡವ್ ನಿಮ್ಮ ಬಾವ ಬಾಬಾ ನೋಡುವಂತ.
ಏನು ಏನು ನೀವು ಹೇಳ್ತಿರೋದು? ನಮ್ಮ ಭಾವನ್ ಹಿಡ್ಕೊಂಡು ಹೊಡಿತಿದ್ದಾರೆ ಯಾಕೆ? ನಮ್ಮ ಭಾವ ಅಂತ ಕೆಲಸ ಏನು ಮಾಡೋರೆ? ನಮ್ಮ ಭಾವ ಅಂತೀವ್ರಲ್ಲ. ಹ್ಞೂ, ನಮ್ಮ ಭಾವ ಭಾಳ ಒಳ್ಳೆಯವರು. ಹ್ಞೂ, ನೀನೇನು ಹಿಂಗೆ ಹೇಳ್ತಿದ್ಯಾ? ನಾನು ನಿಮ್ಮ ಮಾತು ನಂಬಕ್ಕಿಲ್ಲ ನಂಬಕ್ಕಿಲ್ಲ. ನಮ್ಮ ಭಾವ ದೇವ್ರಂತೀವ್ರು.
ಯಮ್ಮ ತಾಯಿ, ನಿನ್ ಗಂಡ ಬಂದ್ಮ್ಯಾಗ ಕರ್ಕೊಂಬಾ. ಹಾಂ, ಆತನ ಹಾಂ ಇವ್ರ ಮನೆ ತಕ ಅಂತ ಅನ್ನು, ಯಾರಪ್ಪ ನಾಗಮ್ಮನ ಮನೆ ತಕ ಅಂತ ಹೇಳು. ಹಾಂ, ಕರ್ಕ ಹೋಯ್ತಾನ ಅವನಿ, ನಾಗಮ್ಮ ಕಲ್ಲವ್ವ ಅಂತ ಹೇಳು. ಹಾಂ, ಕರ್ಕ ಬರ್ತಾನ. ಹೆಂಗಾಗೈತೆ ನೋಡು ಪರಿಸ್ಥಿತಿ. ಯವ್ವ ಯವ್ವ, ನಾನು ಕಂಡಿದ್ದಿಲ್ಲ ಬಿಡವ್ವ. ಯವ್ವ, ಹೆಣ್ಮಕ್ಳನ್ನ ಇಂಥ ಹೆಣ್ಮಕ್ಳನ್ನ ಇಟ್ಕೋದು ಥು, ಮದುವೆ ಆಗಿದ್ರೆ ಆಯ್ತದಪ್ಪ. ಅದು ಬಿಟ್ಟು ಅದು ಯಾರನ್ನೋ ಗಂಡ ಬಿಟ್ಟು ಬಂದಿರೋರ್ನ ಹಿಂಗೆ ಮಾಡ್ಕೊಂಡು ಅವ್ರ ಗಂಡ ಮನೆಯಾಗೂ ಕೆಟ್ಟ ಹೆಸರು, ಹುಡುಗಿಗ ಇಲ್ಲೂ ಕೆಟ್ಟ ಹೆಸರು, ಹೆಣ್ಮಕ್ಳು ಜೀವನ ಹಾಳು ಮಾಡ್ಕೊಂಡು ನಿಂತಿರ್ತಾರೆ.
ನೋಡು, ಏನು ಬೇಕಾದ್ರೆ ಸಹಿಸ್ಕೊತೀನಿ, ನಮ್ಮ ಭಾವ ಚಿಂತಂತೇವ್ರು ಇಂಥ ಮಾತುಗಳೆಲ್ಲ ಅನ್ನಕ್ಕೆ ಹೋಗ್ಬೇಡ. ಹ್ಞೂ, ನನ್ನೇ ಮಗಳ ಥರ ತಂಗಿ ಥರ ನೋಡ್ಕೊಂತಾರ. ಹ್ಞೂ, ಇನ್ನು ಬೇರೆ ಹೆಣ್ಮಕ್ಳು ನೋಡ್ಕೊಂಡು ಇದು ಮಾಡಿ ನೋಡ್ಕೊಳಕಿಲ್ಲೇನ? ಓಹೋ, ಯಾರೋ ಏನೋ ತಪ್ಪು ನಡೆದೈತೆ, ಆಯ ಮುಂದೆ ಏನೋ ತಪ್ಪೈತೆ, ನಡಿ ಬರ್ತೀನಿ ಒಂಚೂರು. ಗ್ರಾಚಾರ ಗ್ರಾಚಾರ ಬಿಡ್ತೀನಿ ಒಳಗ ಬುಡ್ಕಿಡಕ್ಕಿಲ್ಲ. ಇವಳು ಗಿರ್ಜಿ ಹಂಗ ಅಂತ ಗೊತ್ತಾಗ್ಬೇಕು ಅವ್ರಿಗೆ, ತಿಳಿಸ್ತೀನಿ ನಡಿ.
ಈ ಮಾತಿಗೇನು ಕಮ್ಮಿ ಇಲ್ಲ, ತಮ್ಮ ಮನೆಯವ್ರನ್ನ ವಹಿಸ್ಕೊಳಕ್ಕೆ ಏನು ಮಾತಾಡ್ತೀರ? ಹಾಂ, ಮಾತಾಡ್ರಿ ಮಾತಾಡ್ರಿ, ನಿಮ್ಮ ನಡೆಯುತ್ತೆ ಕಾಲ ಮಾತಾಡ್ತೀರಮ್ಮ.
ಅಲ್ಲ, ಇದು ಹೆಂಗೆ ಬಾಯಿ ಬಿಡ್ಸೋದು? ನಮ್ಮ ಭಾವ ಅಂತೇವ್ರಲ್ಲ, ನಮ್ಮ ಭಾವ ಚಿಂದಂತೇವ್ರು. ಅವಳ್ದ ತಪ್ಪಿರ್ತೈತಿ, ಏನು ತಪ್ಪು ಏನು ಎತ್ತ ಅಂತೇಳಿ ನಾನು ಕಂಡು ಹಿಡಿಲೇಬೇಕು. ಕಂಡು ಹಿಡ್ದ ಹಿಡಿತೀನಿ ನಾನು. ಇವತ್ತು ಸುಮ್ಮನೆ ಬಿಡಕ್ಕಿಲ್ಲ, ಸುಮ್ಮನೆ ಬಿಡಕ್ಕಿಲ್ಲ.
ಬಂದೆ ನಾವು, ಬಾರೋ ಅಪ್ರ ಅಪ್ರೂಪದ ಮುಳ್ಳಂದಿ, ಬಾ ಬಾ ಬಾ. ಹ್ಞೂ, ನಿನ್ಗೋಸ್ಕರನೇ ಕಾಯ್ತಿದ್ದೆ. ನಮ್ಮ ಬಾಬಾ ನಿನ್ ನೋಡಿಕೊಂಡು ಬೇರೆಯವ್ರ ಕೈಯಾಗ ತಗ್ಲಕಬೇಕು. ನೀನು ಅಲ್ಲಿ ಇಲ್ಲಿ ಮಜವಾಗಿ ಸುತ್ಕೊಂಡು ನಿಂತಿಯಲ್ಲ, ಅಲ್ಲಿ ಕಟ್ಟಬಡಿಯ ನನ್ನ ಮಗನ.
ಅದು ಅದು ಗಿರ್ಜಿ, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ ಕಂಪ್ಲೇಂಟ್ ಕೊಟ್ಟು ಬರಕ. ಹ್ಞೂ, ಅಣ್ಣನ್ನು ಕಳಿಸುವಂತ ಹೇಳಿ ಹೋಗಿದ್ದಿಲ್ವಾ ಅವಳ್ಗ? ನನ್ನ ಇಬ್ರು ತಂಗಿಗೆ ಹೇಳಿ ಹೋಗಿದ್ನಲ್ವ, ನಿನ್ ಜೊತೆಗೆ ಹೇಳಿಲ್ವಾ ಅವರು? ಹ್ಞೂ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಕ್ ಹೋಗಿದ್ದೆ. ಈ ಹೊತ್ತು ಕಂಪ್ಲೇಂಟ್ ಬರ್ಕಂದ್ರು ಅದಕ್ಕೆ ಬಂದಿ ನಾನು.
ಏಯ್ ಬರ್ರಮಿಲ್ಲ ಇಬ್ರು, ಏಯ್ ಹೆಣ್ಮಕ್ಳು ಅನ್ಸ್ಕೊಂಡಿರೋರು ಬರ್ರಿ. ನಾ ಹಚ್ಕಿಲ್ದವ ನಿಮ್ಮ ಜನ್ಮಕ್ಕೆ ಇಟ್ಟು ಬೆಂಕಿ ಹಾಕ ಬರ್ರಿ. ಈ ತಪ್ಪ ಪೊಲೀಸ್ ಸ್ಟೇಷನ್ಗೆ ಹೋಯ್ತೀನಿ ಅಂದ್ರೆ ಪೋಸ್ಟ್ ಆಫೀಸ್ಗೆ ಹೋಗೋಣ ಅಂತ ಅಂತೀರಿ ನನ್ನ ಜೊತೆ. ಬರ್ರಿ ಇಬ್ರು.
ಅದಕ್ಕೆಮ್ಮ ನಮ್ಮ ಮ್ಯಾಗ ಯಾಕ ರೇಗ್ತಿದ್ದೀರಿ? ಏ- ಏನಾಯ್ತು? ಏ, ಯಾಕ? ಹಾಂ, ಅಣ್ಣ ಬೆಳಗ್ಗೆ ಹೋಗ್ಬೇಕಾರೆ ಪ ಪ ಪೋಸ್ಟ್ ಆಫೀಸ್ಗೆ ಹೋಯ್ತೀನಿ ಅಂತ ಹೇಳಿ ಹೋಗಿದ್ದು. ನಾವ ನಮ್ಮ ಕಿವಿ ಕೊಟ್ಟು ಕಿವಿ ಯಾರ ಕೇಳಿಸ್ಕೊಂಡಿವಿ, ಇಬ್ಬರ ಜೊತೆಗೂ ಅದ ಅಂದಿದ್ದವನು.
ಏ ಬಡತವ ನಿಮ್ಮ ಮಕ್ಕ ನಾಯ್ತಿನ ಓದ್ರಿ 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 ಇಂಗ್ಲೀಷ್ ಕಲ್ತ್ಕರಿ ಅಂದ್ರೆ ಕೇಳಿಲ್ಲ ನೀವು. ಹ್ಞೂ, ಪೊಲೀಸ್ ಸ್ಟೇಷನ್ ತಾನೇ ಹೋಯ್ತೀನಿ ಅಂತ ಪೋಸ್ಟ್ ಆಫೀಸ್ಕ. ಅಯ್ಯೋ ಮುದೇವಿಗಳು, ಅದೇನು ಕಲ್ತುದ್ದಾರ ಐತ್ರು ಏನೋ ಕಾರಣ ಗಂಡು ಮನ್ಯಾಗ ಹಿಂಗೆ ಹೇಳ್ರಿ ದರ್ದಿರ್ತಾವ. ಯವ್ವ ಯವ್ವ ಯವ್ವ, ಇವು ಎಲ್ಲ ಕಲ್ತ್ಕೊಬಿಟ್ವವ. ಹಾ, ಅಕಸ್ಮಾತ್ ಏನಾರು ನಿಮ್ ಗಂಡ ಪೋಸ್ಟ್ ಆಫೀಸ್ಗೆ ಹೋಗ್ಬತ್ತೀನಿ ಅಂದ್ರೆ ನನ್ನ ಗಂಡ ಪೊಲೀಸ್ ಸ್ಟೇಷನ್ಗೆ ಹೋಗೋನೆ ಅಂತ ಹೇಳ್ಕೊಬತ್ತೀರೇನೋ. ಯವ್ವ, ಎಂತ ಬುದ್ಧಿ ಕಲ್ತವ ಇವು.
ಅಯ್ಯೋ, ನೀನು ಇಂಗ್ಲೀಷ್ ಮನೆ ಹಾಳಾಗೋಯ್ತು, ನೀನು ಇಂಗ್ಲೀಷ್ ಮನೆ ಯಾಕೆ ಕೊಟ್ಟೋಯ್ತು? ನಡಿ ಒಂಚೂರು. ಹ್ಞೂ, ನಮ್ಮ ಬಾವನ್ನ ಅಲ್ಲಿ ನಾಗಿ ಅಂದ್ರೆ ಯಾರು? ನಾಗಿ ಮಗಳು ಕಲವ ಅಂದ್ರೆ ಆಕಿ ಮನೆಯಾಗ ಕೂಡಾಕಿದಾರಂತ. ಹ್ಞೂ, ಆಕಿ ಬರಕ ಯಾಕೋ ನಮ್ಮ ಬಾವ ಅಲ್ಲಿ ಕೆಟ್ಟದಾಗ ನಡ್ಕೊಂಡ ಬಿಟ್ಟ ಅಂತೇಳಿ ಇವತ್ತು ಅವ್ರನ್ನ ಮಾತ್ರ ಸುಮ್ಮನೆ ಬೇಕಿಲ್ಲ, ನಡಿ.
ಹೆಂಗೆ ಗಿರ್ಜಿ ಹಿಂಗ್ ಮಾಡಕತ್ತಿರೋದು ನಮ್ಮನೆ ಎಂತ ಕೆಲ್ಸದವನ? ಏ ಅವ್ನು ಯಾವತ್ತೂ ಹಿಂಗೆ ಮಾಡಕ್ಕಿಲ್ಲ. ಅವನು ಅಪ್ರೂಪದಲ್ಲಿ ಅಪ್ರೂಪ, ಅವನು ಚಿನ್ನಂತ ಉಂಡವನು ಅವನು. ಹ್ಞೂ, ಅವ್ನು ಹಿಂಗೆ ಮಾಡಕ್ಕಿಲ್ಲ. ಅವ್ನು ಹಿಂಗೆ ಮಾಡ್ತಾನೆ ಅಂದ್ರೆ ನಾನು ನಂಬಕ್ಕಿಲ್ಲ. ನೀನು ಹಿಂಗೆ ಹೇಳ್ತಿ?
ನಮ್ಮ ಬಾವ ಏನನ್ನೋದು ನಿಂಗಿಂತ ಹೆಚ್ಚಾಗಿ ನನಗೆ ಗೊತ್ತೈತಿ. ನನ್ನ ಒಂದಿನಕ್ಕೂ ಹಂಗೆ ನೋಡಿಲ್ಲ. ಹ್ಞೂ, ಮೊದಲೇನು ಅವ್ಳಿಗೆ ಹುಡುಗಿ ನೋಡಕ್ ಬಂದವಳು ಬೆಂಗಳೂರು ಹುಡುಗಿ ಅಂದ್ಬಿಟ್ಟು ಅವ್ರೇನೇನೋ ತಂದಿಟ್ರು ಅಂದ್ಬಿಟ್ಟು ನಾನು ನಿನ್ನ ಲವ್ ಮಾಡಿ ಮದುವೆ ಅದೇ ಅಂದ್ಬಿಟ್ಟು ನನ್ನ ಜೊತೆ ಮಾತಾಡ್ತಿದ್ದಿಲ್ಲ. ಆಮ್ಯಾಗಾದ್ರೂ ತಂಗಿಯಮ್ಮ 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 ನಾನು ನಾನು ನನ್ನ ನಾದ್ನಿ ಅಂದ್ಬಿಟ್ಟು ಅಷ್ಟು ಪ್ರೀತಿ ಕೊಟ್ಟಾರ. ಆತಿಗೆ ಮಾಡ್ತಾನೆ ಅಂತಂದ್ರೆ ನಾನು ನಂಬಕ್ಕಿಲ್ಲ. ಇದ್ರಾಗ ಏನೋ ಗುಟ್ಟೈತಿ, ಅದನ್ನ ಕಂಡಿಡ್ಕೊಳ್ಳಬೇಕು. ನಾನು ಕಂಡಿಡಿತೀನಿ. ಹಾಂ, ಬಿಡಕ್ಕಿಲ್ಲ. ನಮ್ಮ ಬಾವನ್ನ ನಾನು ಉಳ್ಸ್ಕೊಂಡ ಉಳ್ಸ್ಕೊಂತೀನಿ, ನಡಿ ಕರ್ಕನಡಿ ಅಂತ ಹೇಳಿದ್ದು.
ಅಯ್ಯೋ ಬಾ ಬಾ ಬಾ, ಅಣ್ಣಂಗೆ ಏನು ಮಾಡಾರ ಏನು ಬಿಟ್ಟಾರ ನೋಡುವಂತೆ ಬಾ. ಹ್ಞೂ, ಏನಾಗೈತೋ ಏನು ಬಿಟ್ಟೈತೋ. ಅವ್ನು ಮಾರು ನೆಡ್ತಿ. ಹ್ಞೂ, ಅವಳು ಅವಳ ಹೆಸ್ರೇನು ಕಲ್ಲವ ಅಂದ್ರ ಮಾರು ನೆಡ್ತಿ ಬುಟ್ಟನೆ ಅವನು. ಬಾ ಬಾ ಬಾ.
ಏ ಎರಡು ಅಪರೂಪದ ಮುಳ್ಳಂದಿಗಳ ನಿಮ್ಮಿಂದಾಗಿ ನಮ್ಮನೆ ಯಾಕೆ ಹೋಗೋದು. ಏನು ಹೇಳ್ಬೇಕು ಏನು ಬಿಡ್ಬೇಕು ಒಂದು ಅರ್ಥ ಆಗಕ್ಕಿಲ್ಲ. ತಿನ್ರಿ ಅಂದ್ರೆ ಒಂದೊಂದು ಮಕ್ಳು ಅನ್ನ ತಿಂತೀರಿ, ಒಂದೊಂದು ಮಕ್ಳಿಗೆ ರೊಟ್ಟಿ ತಿಂತೀರಿ. ಹಾಂ, ಇನ್ನಾಗಬೇಕು ನಂಗೆ ರೊಟ್ಟಿ ಒಂದು ಹತ್ತು ರೊಟ್ಟಿ ತಿಂದ್ರು ನಂಗೆ ಸಾಲಕ್ಕಿಲ್ಲ ಅಂತೀರಿ. ವ- ಬುದ್ಧಿ ಮಾತ್ರ ಈಟು ಇಲ್ಲ, ಬಡ್ದು ಬಿಡ್ಬೇಕು ನೋಡ್ರಿ ನಿಮ್ಮ ಇಬ್ರಿಗೂ. ಆಕಿ ಕಪ್ ಕಪ್ಪಲ್ಕ ಕೆನ್ನೆಗ ಏನು ಬುದ್ಧಿ ಕಲ್ತೀವಿ ನೀವಿಬ್ರು? ಯವ್ವ, ಹೆಂಗ್ ಬಿಟ್ಬಿಟ್ರೆ ನಮ್ಮ ಮತ್ತೆ ಹೊಟ್ಟೆಯಾಗ ನೀವು ದರಿದ್ರದವ. ನಾ ಬರೋವರೆಗೂ ಅತ್ತೆನ ಬೇಸ್ ನೋಡ್ಕೊಬಿಟ್ರೆ ಸರಿ. ನೀವಿಬ್ರು ಮೊಬೈಲ್ ನೋಡ್ಕೊ ಕುತ್ಕೊಳ್ಳೋದು, ಅದು ಮಾಡೋದು ಇದು ಮಾಡೋದು, ಟಿವಿ ನೋಡ್ಕೊ ಕುತ್ಕೊಳ್ಳೋದು, ಹಂಗೆ ಏನಾರು ಮಾಡಿರಿ ಅಂದ್ರೆ ನಿಮ್ಮ ಕತೆ ಮುಗೀತಿ ಇವತ್ತು ಅಂತ ತಿಳ್ಕೊಬಿಟ್ರಿ. ಅತ್ತೆ ಹುಷಾರಾಗಿರ್ಬೇಕಷ್ಟೇ. ಅವ್ರಿಗೆ ಗ್ಯಾಪ್ನ ಇಲ್ದೇ ಇರ್ಬೋದು, ಅದ್ರ ಎಚ್ಚರ ಆದಾಗ ಬಿದ್ದಿದ್ರೆ ಏನು ಮಾಡಿರಿ? ತಲೆ ಸುತ್ತಿ ಇತ್ತಾಗ ಅತ್ತಾಗ ಒಳ್ಕೊಂಬಿಟ್ರೆ ಮಂಚದ ಮ್ಯಾಗ ಮಲಗಿಸಿರೋದು ಕೆಳಗೇನಲ್ಲ, ತಿಕ್ಕ ಮುಚ್ಕೊಂಡು ಅಲ್ಲೇ ಇರ್ಬೇಕು, ಸರಿಯೇನಾ?
ಹಾಂ ಹ್ಞೂ ಅತ್ತಿಗೆ ಚ ಚ ಚೆನ್ನಾಗಿ ನೋಡ್ಕೊತೀವಿ. ಹೋಗಿ ಬರೋಗಿ ಹೋಗಿ ಬರೋಗಿ, ದೊಡ್ಡ ದೊಡ್ಡ ಅಣ್ಣನ ಕರ್ಕೊ ಬರೋಗಿ ಕರ್ಕೊ ಬರೋಗಿ, ಓರಿ ಓರಿ ಓರಿ. ಯವ್ವ, ಚಂಡಿ ಚಾಮುಂಡಿ ಹೋದಂಗೆ ಹೋಯ್ತಾಳಲ್ಲಪ್ಪ. ಇವಳ್ಗ ಏನಾರು ತಗ್ಲಕಂಡಾರಂದ್ರೆ ಬಿಡುದು ಇವಳು ಅರ್ಧ ನುಂಗ್ಬಿಡ್ತಾಳ. ಹಾಂ, ಅಗದು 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 ಹೋಲಿ ಹೋಲಿ ಒತ್ತಿ ತಕ.
ಲೇ ಒಂಚೂರು ನಗ್ಮಕ್ತಲಾರು ಬಾರೆ, ಯಾಕೆ ಈಗಲೂ ಮಕ ಉರ್ರಂತ ಇಟ್ಕೊಂಡು ಬಾರೆ. ಅಲ್ಲಿ ಹೋಗೋವರ್ಗಾರು ನಿನ್ ಕೋಪ ತಾಳ್ಮೆನ ಒಂಚೂರು ಕಮ್ಮಿ ಮಾಡ್ಕಳೆ. ಅವ್ರ ಮನೆಯವ್ರು ಹೆಂಗ ಗೊತ್ತೇನ ತಡಿ ತಾಂಡಿಗ್ರಿದ್ದಂಗ ಅವ್ರ.
ಏ ಅಲ್ಲಿ ಹೋಗಿರೋದು ನಮ್ಮ ಬಾವ ತಗ್ಲಕ್ಕಂದಿರೋದು ನಗ್ಮಗ್ತಾ ಬರೋಕ. ಆ ಇವಳು ಚಂಡಿ ಚಾಮುಂಡಿ ಎಲ್ಲ ರಾವಣಿ ಅಂತ ತೋರಿಸ್ತೀನಿ ನೋಡಿ. ಹಾ, ಬಿಡಕ್ಕಿಲ್ಲ ಯಾನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ನಾನು ಹೆಂಗ ಏನು ಎತ್ತ ಅಂತ ಯಾರಿಗೂ ಗೊತ್ತಿಲ್ಲ, ತೋರಿಸ್ತೀನಿ ನಡಿ. ನಮ್ಮ ಭಾವನೆ ಈ ಥರ ಎಲ್ಲ ಮಾಡ್ತಾರೇನಾ? ಇವತ್ತು ಬುಟ್ಟ ಗಿಟ್ಟನ ಅವರ ಬಿಡಕ್ಕಿಲ್ಲ, ಒಟ್ಟ ಬಿಡಕ್ಕಿಲ್ಲ ನಡಿ.
ನೀವು ಇವಳಿಗೆ ಏಟು ಹೇಳಿದ್ರು ಆಟ ಐತಿ, ಹೋಗುಮಂತ ಇರು. ಹಾಂ, ಇವಳಿಗೆ ಹೇಳಿ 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 ನಮ್ಮ ಬಾಯಿ ಸೌದೋಯ್ತೆ. ಹೊಡಿಬೇಡ್ಲೆ ಮಾರ, ಇದಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲ. ಎದಕ್ಕೆ ಹಂಗೆ ಹೊಡಿತಿದ್ದಿ? ಮುಖ ಎಲ್ಲ ಊತ್ತೈತ್ಲೆ, ನೀಲ್ ಕಟ್ತೈತಿ. ಇದಕ್ಕೂ ನನಗೂ ಸಂಬಂಧ ಇಲ್ಲ. ಹೊಡಿಬೇಡ್ಲೆ ನನ್ಗ, ಹೊಡಿಬೇಡ್ಲೆ ಮಾರ. ಹೊಡಿದಂಗ ನಿನ್ನ ಸುಮ್ಮನೆ ಬಿಡೋದು. ಕಪಾಲ್ಗ ಬುಟ್ಟಿನಿ ಅಂದ್ರೆ ಕಿತ್ ಕಿತ್ ಬರ್ತಿರ್ಬೇಕಷ್ಟೇ. ಇವತ್ತು ನಿಂದು ಕೆನ್ನೆ ಕಿತ್ತೋಗ್ಬೇಕು. ಹ್ಞೂ, ಹೆಂಗೆ ಕೀಳ್ಬೇಕು ಗೊತ್ತೇನಾ? ಐತಿರು ಬಾಡಿಯ ನನ್ನ ಮಗನ. ನಾನು ಎಡ್ತಿ ಬೇಕೇನ್ಲೇ ನಿನ್ಗ? ನಾನು ಎಡ್ತಿ ಬೇಕಾ ನಿನ್ಗ?
ನಿಲ್ಸಿ ಇಲ್ಲಿ, ಏನ್ ನಡೀತಿದೆ? ನಿಲ್ಲಿಸ್ಬೇಕು.
ಏನೇ ಗೋವಿಂದು ನೆಡ್ತಿ? ಹಾಂ, ನಾನು ನಿನ್ನ ನೋಡಿ ನಿನ್ನ ಗೋವಿಂದು ನೆಡ್ತಿ ಗಿರ್ಜಿ ತಾನೆ? ಸೋಮ್ಕ ತೆಪ್ಪಗೆ ನಡಿ. ಓ, ಎದಕ್ಕೆ ಬಂದು ನಮ್ಮಟ್ಟಿ ತಕ? ಹ್ಞೂ, ಎದಕ್ಕೆ ಬಂದು? ನಿಮ್ಮ ಬಾವು ಬಂದಾನ, ನಮ್ಗೆ ಮಾಂಚ ಕೊಟ್ಟು ಕಳಿಸ್ತೀನಿ. ನೀನು ಯಾಕೆ ಬಂದು ಹೇಳು? ಎದಕ್ಕೆ ಬಂದು ನೀನು? ಎದಕ್ಕೆ ಬಂದು?
ನಾನು ಈ ಊರ್ ಮಾರಮ್ಮ, ನನ್ನ ಬರ್ಬೇಡ ಅಂತೀರಿ. ಯಾರನ್ನೂ ಒಟ್ಟ ಸುಮ್ಮನೆ ಬಿಡಕ್ಕಿಲ್ಲ. ಸರ್ಕಳ್ರಿ ಸರ್ಕಳ್ರಿ, ಅವಳು ತಪ್ಪು ಮಾಡಿರೋಳ ಮುಂದೆ ಬರ್ಬೇಕು ಬರ್ಬೇಕು. ಬಾರೇ ಏ ಪುರ್ಪದ ಮುಳ್ಳಂದಿ, ಬಾರೆ ಮುಂದಕ್ಕೆ. ನಿನ್ನ ನೀವು ಸುಮ್ಮನೆ ಬಿಡಕ್ಕಿಲ್ಲ, ಅಟ್ಟಾಡ್ಸ್ಕೊಂಡು ಹೊಡೆದ್ಬಿಡ್ತೀನಿ. ಇಲ್ಲಂದ್ರೆ ಅಲ್ಲಿ ಸುಟ್ಟು ಬಿಡ್ತೀನಿ. ನಾನು ಕಂಡು ಬಿಟ್ರೆ ನೀ ಸುಟ್ಟೋಗ್ತಿ. ಬಾರೆ ಮುಂದೆ ಬಾರೇ. ಸರ್ಕಳು ಅಪರೂಪದ ಮುಳ್ಳಂದಿ ಸರ್ಕೋತ್ತಾಗ ಅವ್ರಿಬ್ರು ತಪ್ಪು ಮಾಡೋರೆ ತಾನೇ? ನಾನು ಕೇಳ್ತೀನಿ, ಸರ್ಕ ಸರ್ಕ. ನಾನು ಎದ್ದೀನಿ, ಇವ್ರು ಮಾರಿ ಅದೀನಿ, ಇದಕ್ಕೆಲ್ಲ ನಾನೊಂದು ಉಪಾಯ ಕಂಡುಹಿಡಿತೀನಿ. ಸರ್ಕ ಸರ್ಕ, ಇಲ್ಲಾಂದ್ರೆ ನಿನ್ನ ಕೊಂದು ಬಿಡ್ತೀನಿ ನೋಡು. ಬಿಡಕಿಲ್ಲ ನಾನು, ಬಿಡಕಿಲ್ಲ ಬಿಡಕಿಲ್ಲ. ಈ ಮಾರಿ ಹೆಂಗಂತ ನಿನ್ ಗೊತ್ತಿಲ್ಲ. ನೀನು ವಾರ ಆದ್ರೆ ನಾನು ಈ ಊರು ಮಾರಮ್ಮ. ಬಾರೇ ಬಾ, ಮುಂದೆ ಬಾ. ನೀನೇನು ತಪ್ಪು ಮಾಡಿಲ್ಲ ತಾನೇ? ಎದಕ್ಕೆ ಎದ್ರಕೊಂಡು ಎದ್ರಕೊಂಡು ಹಿಂದೆ ಹೋಗ್ತೀಯ? ಬಾರೇ ಬಾ. ಈ ಊರಾಗ ನಾನು ಇರೋವರೆಗೂ ಯಾರಿಗೂ ಕೆಟ್ಟದ್ದು ಬಯಸಕ್ಕ ನಾನು ಬಿಡಕ್ಕಿಲ್ಲ. ಈ ಮಾರಮ್ಮ ಇರೋವರೆಗೂ ಯಾರಿಗೂ ಕೆಟ್ಟದ್ದಾಗಬಾರ್ದು. ಬಿಡಕ್ಕಿಲ್ಲ ನೀನ, ಬಿಡಕ್ಕಿಲ್ಲ. ರಕ್ತ ಕಸಾಯ ಥರ ಮಾಡ್ಬಿಡ್ತೀನಿ. ಬಾರೇ ಮುಂದೆ ಬಾ. ಬರ್ತೀಯೋ ಇಲ್ಲ ಜುಟ್ಟಿಡ್ದು ದರ ದರ ದರನೆ ಹೇಳ್ಕತ್ ಬರ್ಲಾ?
ಏ ಏ ನನ್ನ ಮಗಳು ಏನು ಮಾಡಿಲ್ಲಕಂತ, ಏನು ಮಾಡಿಲ್ಲ. ನಿನ್ನ ಮುಂದೆ ಬರ್ಬೇಕು ತಾನೇ ಬತ್ತಲ್ಲ. ಏ ಹೋಗೆ ಹೋಗೆ ಕಲಿ ಹೋಗು. ಹ್ಞೂ ಮಾರಮ್ಮ, ಏನಾರು ತಪ್ಪು ಮಾಡಿ ಅಂದ್ರ ರತಕಕ್ಕ ಸಾಯ್ತರ ಮಾಡ್ಬಿಡುತ್ತೆ. ಹೇಳೋಗೆ ಹೇಳೋಗೆ, ಏನೂ ಇಲ್ಲ ಅಂತ ಹೇಳೋಗೆ ಹೇಳೋಗೆ.
ಯವ್ವ, ನಂಗೆ ದೇವ್ರು ಬಂದಿರೋದು ನೋಡಿದ್ರೆ ಭಯ ಆಯ್ತೈತಪ್ಪ. ನಾನು ಹೋಗಕ್ಕಿಲ್ಲ, ನಾನು ಹೋಗಕ್ಕಿಲ್ಲ ಕಣಪ್ಪೆ, ಹೋಗಕ್ಕಿಲ್ಲ. ಹೇ ಮಾರಮ್ಮ ಅಂದ್ರೆ ಸುಮ್ಮನೆ ಅನ್ಕೊಂಬಿಟ್ಟಿ. ನಾನು ನೇನರ್ದ ಕಡೆ ಇದ್ದೇ ಇರ್ತೀನಿ. ಮಾರಿ ಮುಂದಕ್ಕೆ ಬರ್ತಿ ಬರಕಿಲ್ಲ. ಬಾರೇ ಬಾ, ಮುಂದೆ ಬಾ. ಇಲ್ಲ ಅಂದ್ರ ಅಟ್ಟಾಡ್ಸ್ಕೊಂಡು ಹೊಡಿತೀನಿ, ಅಟ್ಟಾಡ್ಸ್ಕೊಂಡು ಸುಟ್ಟು ಬಿಡ್ತೀನಿ, ನೀನ ಜೀವಂತ ದಹನ ಮಾಡ್ಬಿಡ್ತೀನಿ. ಬಾ ಬಾ.
ಏ ಹಿಂಗೆ ಆಡ್ಕೊಂಡು ನಿಂತ್ಕೊಳ್ಬಿಟ್ಟು ಹೋಗೆ ಹೋಗೆ, ಮುಂದೆ ನಿಂತ್ಕೋಗೆ, ಹೋಗೆ ಮುದೇವಿ ನಿಂತ್ಕ, ಮುಂದಕ್ಕೆ ನಿಂತ್ಕ.
ನಿಜ ಒಪ್ಕಳೆ, ನಿಜ ಒಪ್ಕ. ಏನಾಯ್ತು ಒಳಗ ನಿಜ ಒಪ್ಕ. ಇಲ್ಲಾಂದ್ರೆ ಇವತ್ತು ನಿನ್ನ ತುಳ್ದು ಸಾಯಿಸ್ಬಿಡ್ತೀನಿ. ನನ್ನ ಮಗಂಗ ಕೆಟ್ಟದ್ ಮಾಡಕ್ ಬರ್ತೀನಿ, ನನ್ನ ಮಗಂಗ ಕೆಟ್ಟದ್ ಬಯಸ್ತೀನಿ. ಈ ಊರ್ ಮಾರಮ್ಮ ಅಂದ್ರೆ ಏನು ಅಂತ ಇನ್ನೂ ಗೊತ್ತಿಲ್ಲ ನಿನ್ಗ. ಹೋಗಿ ಕೇಳ್ಕೊಂಬರೋದು ಎಲ್ಲಾರ್ನು. ಏನಾರು ತಪ್ಪು ಮಾಡಿ ಅಂದ್ರ, ನೀ ಏನಾರು ಸುಳ್ಳು ಹೇಳಿ ಅಂದ್ರ ರಕ್ತ ಕಕ್ಕನ್ಸತೈತಿ. ಹೇಳು ಹೇಳು. ಹಾ, ರಕ್ತ ಕಕ್ಕನ್ಸೈತಾರ? ನೀನ್ ಹೇಳ್ತಿರೋದ್ ದಿಟಾನೆ. ಒಪ್ಕೊಂಡಿಲ್ಲ ಅಂದ್ರೆ ಸುಳ್ಳು ಹೇಳಿದ್ರೆ ಇಲ್ಲೇ ರಕ್ತ ಕಕ್ಕನ್ ಸ ಸತಾಯ್ತಾರ?
ಹೌದು ಕಣೇ, ರಕ್ತ ಕಕ್ಕಂಡ್ ಸತೈತರ. ಏ ಮಾರಮ್ಮ, ಸುಮ್ಮನೆ ಬಿಡೋಳಲ್ಲ, ಊರ್ಕಾಯ ಮುತ್ತೈದೆ ಈ ಮಾರಮ್ಮ. ಹ್ಞೂ, ಬಿಡಕಿಲ್ಲ ಬಿಡಕಿಲ್ಲ, ಯಾರನ್ನೂ ಸುಮ್ಮನೆ ಬಿಡಕಿಲ್ಲ ಈ ಮಾರಿ. ನೀನ್ ಕೊಂದು ಬಿಡ್ತೀನಿ ನಿನ್ನ, ಕೊಂದು ಬಿಡ್ತೀನಿ ನಿನ್ನ, ಬಿಡಕಿಲ್ಲ ಬಿಡಕಿಲ್ಲ ಬಿಡಕಿಲ್ಲ.
ಯವ್ವ ಯವ್ವ ತಾಯಿ, ನನ್ನ ಮಗಳು ನಿಜನೇ ಒಪ್ಕೋತಲ್ಲ, ಯಾವ ರತನ ಕಕ್ ಸಾಯಿಸ್ಬೇಡ. ಏಳೆ ಏಳೆ ಕಲ್ಲಿ, ಏನಾಯ್ತು ಅಂತ ಒಪ್ಕಳೆ ಒಪ್ಕಳೆ.
ನಾನು ನಿಜ ಒಪ್ಕೋತೀನಿ, ನಂಗೇನು ಮಾಡ್ಬೇಡ, ನಂಗೇನು ಮಾಡ್ಬೇಡ. ಹ್ಞೂ, ಅದು ಏನಂದ್ರೆ ನನ್ನ ಗಂಡ ದಿನಾಲು ಕುಡ್ಕೊಂಬಂದು ಹೊಡೀತಿದ್ದ, ಮಾಡ್ತಿದ್ದ. ಅದಕ್ಕೆ ಹ್ಞೂ ಇವನು ನನ್ನ ಮದುವೆಗೂ ಮುಂಚೆ ಇಷ್ಟಪಡ್ತಿದ್ದ. ಮದುವೆ ಆದ್ಮ್ಯಾಗ ನನ್ನ ಕಂಡ್ರೆ ತಂಗಿ ಅಕ್ಕ ಅಂತ ಮಾತಾಡ್ಸುವ, ಇವಾಗ ಮದುವೆ ಆಗೈತೆ ಅಂತ ಮೊನ್ನೆ ಗೊತ್ತಾಗ್ಬಿಡ್ತು ಇವನ್ಗ. ಹ್ಞೂ, ನನ್ನ ಗಂಡ ಹೇಳ್ಬಿಟ್ಟ. ಅದಕ್ಕೆ ಇವತ್ತು ಇವತ್ತು ನಮ್ಮ ಬಾವನ್ನ, ಇದು ನಮ್ಮ ಅಣ್ಣನ ಕರಿಯಕ ಅಂತ ಬಂದಿದ್ದ. ಹ್ಞೂ, ಕಂಪ್ಲೇಂಟ್ ಕೊಡಕ ಅಂತೇಳಿ. ಅದಕ್ಕೆ ನೀನು ಏನಾರು ಕಿರ್ಚಿದ್ರೆ ನೀನು ಸಾಯಿಸ್ಬಿಡ್ತೀನಿ ಅನ್ಬಿಟ್ಟು ಅಂದೆ ಆಟೆ. ಹ್ಞೂ, ಹೌದೇನು ತಪ್ಪಿಲ್ಲ, ಇಲ್ಲ ನಂದೇ ತಪ್ಪು, ಕ್ಷಮಿಸ್ಬಿಡು. ನನ್ನ ರಕ್ತಕ್ಕ ಸಾಯಿ ಥರ ಮಾಡ್ಬೇಡ ಮಾಡ್ಬೇಡ.
ಅದಕ್ಕೆ ಹೇಳೋದು, ಕಣ್ಣಾರೆ ಕಂಡ್ರೆ ಪ್ರಮಾಣಿಸಿ ನೋಡಬೇಕು ಅಂತೇಳಿ ಇದಕ್ಕೆ ಹೇಳೋದು. ಕಣ್ಣಾರೆ ಕಾಣ್ತೀವಂತೆ, ಅದನ್ನು ಪ್ರಮಾಣಿಸಿ ನೋಡಲೇಬೇಕಂತೆ. ಯಾರ್ದು ತಪ್ಪಿರಲ್ಲ, ಯಾರೋ ತಪ್ಪು ಮಾಡಿರೋದನ್ನ ಯಾರ ಮೇಲೋ ಹಾಕ್ತಾರೆ. ಎಲ್ಲರನ್ನೂ ಕಂಡ ತಕ್ಷಣ ಏ ಅವಳು ಆದ್ರಗಿತ್ತಿ, ಏ ಅವಳು ಕೆಟ್ಟವಳು, ಅವ್ನು ಕೆಟ್ಟವನು, ಅವನೇ ತಪ್ಪು ಮಾಡೋಣ, ಅವನೇ ಬಿಟ್ಟವನ ಅನ್ನೋದು ಬಿಡಿ. ಈ ಪ್ರಪಂಚ ಇರೋದಂಗೆ ಐತಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.